ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಇನ್ನೊಂದು ವಿಶೇಷವಾದ ಓಲೆಗಳನ್ನು ತೋರಿಸೋದಕ್ಕೆ ಬಂದಿದ್ದೀನಿ. ನೀವು ನೋಡ್ತಾ ಇದ್ದೀರಾ, ತುಂಬ ವೆರೈಟೀಸ್ ಇದೆ. ಇದೇನಪ್ಪ ಇಷ್ಟೊಂದಿದೆ ಅಂತ ಅಂದ್ಕೊಂಡು ನೋಡ್ತಾ ಇದ್ದೀರಾ. ಡಿಸ್ಪ್ಲೇ ಮಾಡಿದ್ದೀನಿ ನೋಡಿ ಇಲ್ಲಿ. ನಿಮಗೆ ಇದನ್ನೆಲ್ಲ ಒಂದೊಂದಾಗಿ ನಿಮಗೆ ತೋರಿಸ್ತೀನಿ. ಹೊಸದಾಗಿ ಬಂದಿರುವಂಥದ್ದು ತುಂಬ ಚೆನ್ನಾಗಿರುತ್ತೆ. ನೀವು ನೋಡಿ ಸ್ನೇಹಿತರೆ, ನೋಡಿ ಇದು ತೋರಿಸ್ತಾ ಇದ್ದೀನಿ. ಈ ಓಲೆ ನೋಡ್ತಾ ಇದ್ದೀರಾ ನೀವು. ಇದು ರೂಬಿ ಮತ್ತು ಗ್ರೀನ್ ಉಪಯೋಗಿಸಿ ಮಾಡಿರುವಂಥ ಸ್ಟಡ್ ಇದು. ಇದ್ರ ಜೊತೆಗೆ ನಾನು ಒಂದೊಂದು ಸ್ಟ್ಯಾಂಡಲ್ಲಿ ಎರಡೆರಡು ಓಲೆಗಳು ಮತ್ತು ಎರಡೆರಡು ಜೊತೆ ನಾನು ಸೆಟ್ ಮಾಡಿಟ್ಟಿದ್ದೀನಿ. ಇದು ನೋಡಿ ಓಲೆ ಜುಮ್ಕಿ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ನಿಮಗೆ. 1 ಗ್ರಾಮ್ ಗೋಲ್ಡ್ ಇದು 6 ಮಂತ್ಸ್ ಗ್ಯಾರಂಟಿ ಇರುತ್ತೆ. ನಿಮಗೆ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ ನೋಡಿ ಈ ಥರದ್ದು ಓಲೆಗಳು ತುಂಬ ರೀಸನಬಲ್ ಬೆಲೆಯೇ ಇರುತ್ತೆ. ನೋಡಿ ಇದು ಡಿಸೈನು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಲಕ್ಷ್ಮಿ ಇದೆ. ಇದು ಬಂದು ಪೈಸದ ಥರ ಬರುತ್ತಲ್ಲ, ಮುಂಚೆ ಬರ್ತಾ ಇತ್ತಲ್ಲ ಆ ಥರದ್ದು ಇದು. ಇದು ಚೆನ್ನಾಗಿದೆ ನೋಡಿ. ಇದು ಪುಟಾಣಿ ಓಲೆ ಜುಮ್ಕಿ, ಕೆಳಗಡೆ ಸ್ಟಡ್, ಕೆಳಗಡೆ ಒಂದು ಡ್ರಾಪ್ಸ್ ಥರ ಕೂಡ ಬಂದಿದೆ ಎರಡು. ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಇದು ಇದೆ ನೋಡಿರಿ ಇಲ್ಲಿ. ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ. ಇದಂತೂ ತುಂಬ ಚೆನ್ನಾಗಿದೆ ಓಲೆ, ವೈಟ್ ಸ್ಟಡ್ದು. ಮತ್ತು ಇದು ಹ್ಯಾಂಗಿಂಗ್ಸ್ ಕೂಡ ಬಂದಿದೆ. ಇದು ಕೂಡ ಎಲ್ಲ ಏಡಿ ಸ್ಟೋನಲ್ಲಿ ಮಾಡಿರುವಂಥದ್ದು. ತುಂಬ ಸುಂದರವಾಗಿರುತ್ತೆ ಈ ಓಲೆಗಳು. ಹಾಕ್ಕೊಂಡ್ರಂತೂ ನಿಮ್ಗೆ ಯಾರೂ ಆರ್ಟಿಫಿಷಿಯಲ್ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ನೋಡಿ ಇಲ್ಲಿ ಮತ್ತೆ ಒಂದು ಎರಡು ಸೆಟ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ಮುಂಚೆ ಎಲ್ಲ ಗುಂಡು ದೋಬದನ್ನು ಮತ್ತು ಓಲೆ ದೋಬದನ್ನು ಬಂದಿತ್ತು ನೋಡಿ. ಇದು ಮೂರು ಮೂರು ಎಳೆ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ಈಗ ತುಂಬ ಜನ ಇದನ್ನು ತೊಗೊಳ್ತಾ ಇದ್ದಾರೆ ನೋಡಿ. ಇದು ಅಷ್ಟೇ ವೈಟ್ ಸ್ಟೋನು ಓಲೆಗಳು ತುಂಬ ಚೆನ್ನಾಗಿರುತ್ತೆ. ಕಿವಿ ಸ್ವಲ್ಪ ಹಾಲೆ ದೊಡ್ಡದಿರೋರು, ಮುಖ ದೊಡ್ಡದಿರೋರು ಆ ಥರದ್ದು ದೊಡ್ಡ ದೊಡ್ಡದನ್ನು ಹಾಕೋತಾರೆ. ತುಂಬ ಸುಂದರವಾಗಿ ಕಾಣಿಸುತ್ತೆ. ನೀವು ಚಿನ್ನ ಅಲ್ಲ ಅಂತ ಇದನ್ನು ಹೇಳಲಿಕ್ಕೆ ಸಾಧ್ಯನೇ ಆಗಲ್ಲ, ಆ ರೀತಿ ನಿಮಗೆ ಭಾಸ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ನೋಡಿ, ಇದು ಚಾಂದಬಲಿ ಅಂತ ಬರುತ್ತಲ್ಲ ಆ ರೀತಿ ಇದೆ. ಇದನ್ನು ಅಷ್ಟೇ ರೂಬಿ ಸ್ಟೋನಿಂದ ಮಾಡಿರುವಂಥದ್ದು. ಒಂದೊಂದು ಸ್ಟೋನು ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ಮಜೂರಿ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಆರ್ಟಿಫಿಷಿಯಲ್ ಅಂತ ನಿಮ್ಗೆ ಅನಿಸೋದೇ ಇಲ್ಲ ನೋಡಿ. ಇದು ಲಕ್ಷ್ಮಿ ಓಲೆ, ಇದು ಗ್ರೀನು ಸ್ಟೋನ್ ಬಳಸಿ ಮಾಡಿರುವಂಥದ್ದು. ಲಕ್ಷ್ಮಿ ಇದೆ ಮಧ್ಯ, ತುಂಬ ಚೆನ್ನಾಗಿರುತ್ತೆ ಇವೆಲ್ಲ ನೋಡಿ. ಇದೆಲ್ಲ ಏನು ದುಬಾರಿ ಬೆಲೆ ಅಂತೂ ಖಂಡಿತ ಅಲ್ಲ, ಕೈಗೆಟುಕೋ ಬೆಲೆಯಲ್ಲೇ ಸಿಗುತ್ತೆ. ಇದು ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ ಅಂತ. ಇದು ನೋಡಿ ಪುಟ್ ಪುಟ್ಟದು ಜುಮ್ಕ ಎಷ್ಟು ಚೆನ್ನಾಗಿದೆ ಅಲ್ಲ. ಈ ರೀತಿ ಬಂಗಾರದ ಮಾಡಿಸ್ಕೊಳಕ್ಕೆ ನಾವೀಗ ಎಷ್ಟು ಈಗ ಸರಿಗೆ ಸಾವಿರಗಳು ಅಥವಾ ಲಕ್ಷಗಳೇ ಸುರಿಬೇಕೋ ಏನೋ ಅಲ್ವಾ, ಎಷ್ಟು ರೇಟಾಗಿದೆ ನೋಡಿ. ಇದು ಹ್ಯಾಂಗಿಂಗ್ಸು ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಸ್ಯಾರಿ ಮ್ಯಾಚಿಂಗು, ಡ್ರೆಸ್ಸಿಗೆ ಮ್ಯಾಚಿಂಗು ಎಲ್ಲ ಥರದ್ದು ಹಾಕ್ಕೊಳ್ಬೋದು ನೋಡಿ. ಇದು ಎಷ್ಟು ಚೆನ್ನಾಗಿದೆ. ಏನೇನು ವೆರೈಟೀಸ್ ಬಂದಿದೆ ಗೊತ್ತಾ, ತುಂಬ ಬಂದಿದೆ ಮಾರುಕಟ್ಟೆಗೆ. ನಿಮಗೆ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ.
ಇದೆಲ್ಲ ಶಿಪ್ಪಿಂಗ್ ಫ್ರೀ ಇರುತ್ತೆ. ನಾನು ನಿಮಗೆಲ್ಲ ರೀಸನಬಲ್ ಆಗಿ ಕೊಡ್ತೇನೆ. ಶಿಪ್ಪಿಂಗ್ ಫ್ರೀ ಇರೋದರಿಂದ ನಿಮಗೆ ಕಡಿಮೆ ಅನಿಸುತ್ತೆ. ನೋಡಿ, ಇದು ರೂಬಿದು ಓಲೆ ಎಷ್ಟು ಚೆನ್ನಾಗಿದೆ. ಇದಕ್ಕೆ ನೀವು ಪ್ಲೇಟ್ ಕೂಡ ಯೂಸ್ ಮಾಡ್ಬೋದು ಈ ಓಲೆಗೆ. ಇದಕ್ಕೆ ಪ್ಲೇಟು ಕೂಡ ಸಿಗುತ್ತೆ ಸಪ್ರೇಟ್ ನಮ್ಮಲ್ಲಿ. ಆ ಪ್ಲೇಟನ್ನು ಹಾಕ್ಕೊಂಡು ನೀವು ಕಿವಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದು ಲಕ್ಷ್ಮಿ ಓಲೆ. ಇದು ನೋಡಿ, ಪರ್ಲು ಬಳಸಿರುವಂಥದ್ದು. ಸ್ವಲ್ಪ ದೊಡ್ಡದಿದೆ ಓಲೆ. ಸ್ವಲ್ಪ ದೊಡ್ಡ ಓಲೆ ಬೇಕು ಅಂತ ಕೆಲವರು ಇದನ್ನು ಯೂಸ್ ಮಾಡ್ಕೋಬೋದು. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು 3 ಸ್ಟೆಪ್ಸ್ ಜುಮ್ಕ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು 3 ಸ್ಟೆಪ್ಸ್ ಜುಮ್ಕ, ಇದು ಚೆನ್ನಾಗಿದೆ. ಮತ್ತು ಇದು ಸಿಂಗಲ್ ಸ್ಟೆಪ್ದು, ಇದು ಅಷ್ಟೇ ರೂಬಿ ಸ್ಟೋನನ್ನು ಬಳಸಿ ಮಾಡಿರುವಂಥದ್ದು. ಇದು ಅಷ್ಟೇ ಗ್ಯಾರಂಟಿ, ಇದು 6 ಮಂತ್ಸ್ ಗ್ಯಾರಂಟಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ಹರಳಂತೂ ಎಷ್ಟು ಚೆನ್ನಾಗಿ ಕೂರಿಸಿರ್ತಾರೆ ಅಂದರೆ ಚಿನ್ನದಲ್ಲೂ ಅಷ್ಟು ನೀಟಾಗಿ ಮಾಡೋಕ್ಕಾಗಲ್ಲ. ಮತ್ತು ಇದೆಲ್ಲ ಚುಚ್ಚೋದಾಗಲಿ ಅಥವಾ ಸ್ಕಿನ್ ಅಲರ್ಜಿ ಆ ಥರ ಎಲ್ಲ ಏನೂ ಆಗಲ್ಲ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿದ್ರೆ ನೀವೇ ಹೇಳ್ತೀರಾ ಎಷ್ಟು ಚೆನ್ನಾಗಿದೆಪ್ಪ ಇದು ನಿಜ ಅಂತ. ನೋಡಿ, ಇದು ಓಲೆ ಎಷ್ಟು ಚೆನ್ನಾಗಿದೆ. ಹವಳವನ್ನು ಬಳಸಿ ಮಾಡಿರುವಂಥದ್ದು. ಹಾಫ್ ಸರ್ಕಲ್ ಚಂದ್ರ ಥರ ಇದೆ. ತುಂಬ ಚೆನ್ನಾಗಿರುತ್ತೆ. ಇದಂತೂ ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದು ಹವಳದ ಸೆಟ್ ಒಂದು ಸರ ಜೊತೆಗೆ ಇದನ್ನು ಹಾಕ್ಕೊಂಡ್ರೆ ಏನು ಚೆನ್ನಾಗಿರುತ್ತೆ ಅಂದರೆ ನೋಡಿದವ್ರೆಲ್ಲ ನಿಮ್ಮನ್ನು ಕೇಳಬೇಕು, ಆಹಾ ಎಷ್ಟು ಚೆನ್ನಾಗಿದೆ, ಎಲ್ಲಿ ತೊಗೊಂಡ್ರಿ ಅಂತ. ಆ ರೀತಿ ಇರುತ್ತೆ. ನೀವು ಇದನ್ನು ಹಾಕ್ಕೊಂಡು ನೀವು ಇದನ್ನು ಟ್ರೈ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಇದು ನೋಡಿ ಹಂಸ. ಇದು ನಿಮಗೆ ಗೊತ್ತಿರಬೇಕು, ಮುಂಚೆ ಎಲ್ಲ ಸ್ವಲ್ಪ ಈಗ ಒಂದು 20 ವರ್ಷದ ಹಿಂದೆ, 20-30 ವರ್ಷದ ಹಿಂದೆ ಎಲ್ಲರೂ ಈ ಥರದ್ದು ಜಾಸ್ತಿ ಹಾಕ್ಕೊಳ್ತಾಯಿದ್ರು. ಇವಾಗ ಮತ್ತೆ ಟ್ರೆಂಡ್ ಅದೇನೇ ಬಂದಿದೆ. ಇದೆರಳೇ ದೊಡ್ಡ ದೊಡ್ಡ ಓಲೆ, ಹಂಸ, ಬಾತ್ಕೋಳಿ ಈ ಥರದ್ದು ತುಂಬ ಚೆನ್ನಾಗಿರುತ್ತೆ. ಇದು ಅಷ್ಟೇ ಎಲ್ಲ ಥರದ್ದು ಇದರಲ್ಲಿ ಪ್ಲೈನು ಇರುತ್ತೆ, ಗ್ರೀನು, ರೂಬಿ ಮಿಕ್ಸ್ ಇರೋದು, ಎಲ್ಲ ಥರ ನಿಮಗೆ ಸ್ಟೋನ್ಸ್ದು ಬಂದಿರುತ್ತೆ. ನೋಡಿ, ಇದು ಅಷ್ಟೇ ಓಲೆ ರೂಬಿ ಮತ್ತು ಗ್ರೀನು ಬಳಸಿರುವಂಥದ್ದು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಕೂಡ ಟ್ರೈ ಮಾಡಿ ಇದನ್ನು, ಎಷ್ಟು ಚೆನ್ನಾಗಿದೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ ನೋಡಿ, ಪುಟ್ಟ ಜುಮ್ಕ. ಮಕ್ಕಳೆಲ್ಲ ಬೇಕು ಅಂದರೆ ಇಷ್ಟಪಡ್ತಾರೆ ಇದನ್ನು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಹವಳ ಅಂತೂ ಅದು ಎಷ್ಟು ಶೈನಿಂಗ್ ಆಗಿರುತ್ತೆ ಅಂದರೆ ನಿಮಗೆ ಚಿನ್ನದಲ್ಲಿ ಕೂಡ ಈ ಥರ ಸಿಗುತ್ತೋ ಇಲ್ವೋ ಅನಿಸ್ಬಿಡುತ್ತೆ ಆ ಒಂದೊಂದು ಸಲ ಆ ಥರ. ನೋಡಿ, ಇದು ಪುಟಾಣಿ ಜುಮ್ಕ. ನೋಡಿ, ಈ ಥರದ್ದೆಲ್ಲ ನೀವು ಟ್ರೈ ಮಾಡ್ಬೋದು. ನೀವೆಲ್ಲ ಟ್ರೈ ಮಾಡ್ತೀರಾ, ಈ ವಿಡಿಯೋನ ನೋಡ್ತೀರಾ ಮತ್ತು ವಾಟ್ಸಪ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಹಾಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋಸು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.